ನಿಮ್ಮ ಮುಂದಿನ ಪದ್ಯ ವೀರಲವ. ವೀರಲವ ಪದ್ಯವನ್ನು ಬರೆದವರು ಲಕ್ಷ್ಮೀಶ. ಲಕ್ಷ್ಮೀಶ್ ಅವರ ಕವಿ ಪರಿಚಯ ಬಂದ್ಬಿಟ್ಟು, ಲಕ್ಷ್ಮೀಶ್ ಅವರು ಕ್ರಿಸ್ತಶಕ 1555ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸ್ತಾರೆ. ಇವರಿಗೆ ಎರಡು ಹೆಸರುಗಳು ಲಕ್ಷ್ಮೀ ರಮಣ ಮತ್ತು ಲಕ್ಷ್ಮೀಪತಿ ಎಂಬ ಹೆಸರುಗಳನ್ನು ಕೂಡ ಇದ್ದವು. ಇವರು ಜೈಮಿನಿ ಭಾರತ ಎಂಬ ಪ್ರಸಿದ್ಧ ಕೃತಿಯನ್ನು ಕೂಡ ರಚಿಸ್ತಾರೆ. ಇವರಿಗೆ, ಲಕ್ಷ್ಮೀಶ್ ಅವರಿಗೆ ಕವಿ ಉಪಮಾಲೋಲ ಮತ್ತು ಕರ್ನಾಟಕ ವಿಚೂತನ ಚೈತ್ರ ಎಂಬ ಬಿರುದುಗಳನ್ನು ಕೂಡ ಹೊಂದಿದ್ದಾರೆ. ಇವರು ಏನಪ್ಪ ಅಂತಂದರೆ ವೀರಲವ ಕವಿತೆಯನ್ನು ಸುಂದರವಾಗಿರ್ತಕ್ಕಂಥ ಬಾಲ ಪ್ರತಿಭೆಯನ್ನು ವರ್ಣಿಸಿ ಹೇಳ್ತಾರೆ. ಏನಪ್ಪ ಅಂತಂದರೆ ಇದ್ರ ಮೂಲ ಸಾರಾಂಶ, ರಾಮರು ವನವಾಸದಲ್ಲಿದ್ದಂಥ ಸಂದರ್ಭದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದಂಥ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರು ವಾನರ ಸೈನ್ಯದೊಂದಿಗೆ ಲಂಕೆಗೆ ಮುತ್ತಿಕ್ಕಿ ರಾವಣನ್ನು ಸಂಹರಿಸಿ ಸೀತೆ ಕೊಂಡು ಮತ್ತೆ ಅಯೋಧ್ಯೆಗೆ ಮರಳ್ತಾರೆ. ಅಯೋಧ್ಯೆಗೆ ಮರಳಿದಂಥ ಸಂದರ್ಭದಲ್ಲಿ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಏನಪ್ಪ ಅಂತ ತನ್ನ ಹೆಂಡತಿಯನ್ನು, ತವರು ಮನೆಗೆ ಹೋದಂಥ ಹೆಂಡತಿಯನ್ನು ಬೇಗ ಬರ್ಲಾರ್ಕ ಲೇಟಾಗಿ ಬಂದಕ್ಕೆ ಮನೆ ಬಿಟ್ಟು ಹೊಡೆದು ಕಳಿಸಿರ್ತಾರೆ. ಅವಾಗ ಏನಪ್ಪ ಅಂತಂದರೆ ಹೊಡೆದು ಕಳಿಸ್ದಾಗ ಆಕಿ ಎಲ್ಲರೂ ಮಂದಿ ಕರ್ಕೊ ಅಂತ ಹೇಳ್ತಾರೆ ಮನ್ಯಾಗ. ಅವಾಗ ಏನು ಹೇಳ್ತಾನಂದ್ರೆ ಆ ವ್ಯಕ್ತಿ, ನಾನೇನು ರಾಮನ ಮಾಡಿ ಏನೋ ಹೆಂಡ್ತಿನ ಎಷ್ಟು ವರ್ಷ ಬೇರೆದವ್ರ ಹತ್ರ ಬಿಟ್ಟು ಹೊಳ್ಳಿ ಕರ್ದಾಗ ಕೋಪಗೊಂಡ ರಾಮ ನನ್ನ ಹೆಂಡ್ತಿಗೆ ಇನ್ನೂ ಕೂಡ ಕಪ್ಪು ಚುಕ್ಕೆ ಐತೆ ಅಂತೇಳಿ ಕುಲ ಗೌರವವನ್ನು ಕಾಪಾಡುವ ಉದ್ದೇಶದಿಂದ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಬಾ ಅಂತೇಳಿ, ಕಾಡಿನಲ್ಲಿ ಬಿಟ್ಟು ಬಾ ಅಂತ ಲಕ್ಷ್ಮಣನಿಗೆ ಹೇಳ್ತಾರೆ. ಹೇಳಿದಂಥ ಸಂದರ್ಭದಲ್ಲಿ ಲಕ್ಷ್ಮಣನು ಏನು ಮಾಡ್ತಾನಪ್ಪ ಅಂತಂದ್ರೆ ನೇರವಾಗಿ ಅಣ್ಣನ ಅಣತೆಯಂತೆ ಮೀರದಂತೆ ಏನಪ್ಪ ಅಂದರೆ ಸೀತೆಯನ್ನು ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬರ್ತಾನೆ. ಕಾಡಿನಲ್ಲಿ ಇಟ್ಟಂಥ ಬಿಟ್ಟು ಬಂದಂಥ ಸಂದರ್ಭದಲ್ಲಿ ಸೀತೆ ಗೊಗರುತ್ತಾ ಅಳುತ್ತಾ ಜೋರಾಗಿ ಕನವರಿಸುತ್ತಾ ಒದರುತ್ತಾ ಕುಂತಂಥ ಸಂದರ್ಭದಲ್ಲಿ ಅಲ್ಲಿಗೆ ವಾಲ್ಮೀಕಿ ಮಹರ್ಷಿಗಳು ಆಗಮಿಸ್ತಾರೆ. ಆಗಮಿಸಿ ನೋಡಿ ತುಂಬಿ ಗರ್ಭಿಣಿಯನ್ನು ತುಂಬಿರ್ತಕ್ಕಂಥ ನೋಡಿದ ಮಹರ್ಷಿ ವಾಲ್ಮೀಕಿಗಳು ಸೀತೆ ಎಂದು ಗೊತ್ತಾದಾಗ ಕರೆದುಕೊಂಡು ಹೋಗಿ ಆಶ್ರಮದಲ್ಲಿ ಇಟ್ಕೋತಾರೆ. ಇಟ್ಕೊಂಡು ಏನಪ್ಪ ಅಂತಂದ್ರೆ ಅವರಿಗೆ ಮಕ್ಕಳಾಗ್ತಾವೆ, ಅವಳಿ ಜವಳಿ ಎರಡು ಮಕ್ಕಳುಗಳಾಗ್ತಾವೆ. ಅವರಿಗೆ ಲವಕುಶರಂತೇಳಿ ಲವಕುಶರಂತ ನಾಮಕರಣ ಮಾಡಿ ಅವರಿಗೆಲ್ಲ ವಿದ್ಯಾಭ್ಯಾಸ ಕೊಡ್ತಾರೆ. ಎಲ್ಲ ವಿದ್ಯಾಭ್ಯಾಸವನ್ನು ಪಾರಂಗತವಾಗಿ ಈ ಕಲಿಸ್ತಾರೆ. ಕಲಿಸಿದ ನಂತರ ಅವರು ಏನು ಒಂದು ದಿನ ಏನಪ್ಪ ಅಂತಂದರೆ ಅಶ್ವಮೇಧ ಯಾಗವನ್ನು ಮಾಡಂತೇಳಿ ಶ್ರೀರಾಮಚಂದ್ರಗೆ ಹೇಳೋಗಿರ್ತಾರೆ. ಅವರ ಆದೇಶದಂತೆ, ವಾಲ್ಮೀಕಿ ಆದೇಶದಂತೆ ಶ್ರೀರಾಮಚಂದ್ರರು ಏನಪ್ಪ ಅಂದ್ರೆ ಅಶ್ವಮೇಧ ಯಾಗವನ್ನು ಮಾಡ್ತಾ ಇರ್ತಾರೆ. ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿಗಳು ಒಂದು ದಿನ ತೋಟವನ್ನು, ಹೂದೋಟವನ್ನು ನೋಡಿಕೊಳ್ಳಲು ಲವನಿಗೆ ಹೇಳಿ ಬೇರೆ ಕಡೆ ಎಲ್ಲೋ ಪ್ರಯಾಣ ಬೆಳೆಸಿರ್ತಾರೆ. ಆ ಸಂದರ್ಭದಲ್ಲಿ ರಾಮನ ಅಶ್ವಮೇಧದ ಯಾಗದ ಕುದುರೆ ವಾಲ್ಮೀಕಿ ಆಶ್ರಮವನ್ನು ಸೇರ್ತೈತೆ. ಆ ಆಶ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡಿರ್ತಾರಪ್ಪ ಅಂತಂದರೆ, ಲವಕುಶರು ಆಟ ಆಡ್ತಾ ಇರ್ತಾರೆ. ಸ್ನೇಹಿತರೊಡನೆ ವನ ಉಪವನಗಳ ಮಧ್ಯೆ ಆಟವಾಡ್ತಾ ಇರ್ತಾರೆ. ಅಲ್ಲಿ ರಾಮನು ಕಳಿಸಿರ್ತಕ್ಕಂಥ ಕುದುರೆ ಬರ್ತೈತೆ. ಅದರಲ್ಲಿ ಹಣೆ ಮೇಲೆ ಒಂದು ಯಜ್ಞಾಶವನ್ನು ಬರೆದಿರ್ತಾರೆ. ಏನು ಯಜ್ಞಾಶೆ? ಪ್ರೀತಿಯ ಕುದುರೆ ಇಡೀ ಭೂಮಂಡಲವನ್ನು, ಶ್ರೀರಾಮನ ಯಜ್ಞಾಶದ ಪ್ರೀತಿಯ ಕುಡಿ ಇಡೀ ಭೂಮಂಡಲವನ್ನೇ ಸುತ್ತಿ ಬರ್ತಾ ಇರ್ತೈತಿ. ಯಾರು ಕೂಡ ಆ ಕುದುರೆಯನ್ನು ಕಟ್ಟಲು ಹೆದರ್ತಾ ಇರ್ತಾರೆ. ಯಾಕಪ್ಪ ಅಂತಂದರೆ ಶ್ರೀರಾಮನೇ ಜಗತ್ತಿಗೆ ಶ್ರೇಷ್ಠತೆ ಅಂತೇಳಿ ಅದರಲ್ಲಿ ಮೇಲೆ ಯಜ್ಞಾಶದಲ್ಲಿ ಬರ್ತಿರ್ತಾರೆ. ಇದನ್ನ ಯಾರಾದರೂ ಕಟ್ಟಬೇಕಂತಂದ್ರೆ ನಿಮ್ಮ ತಾಕತ್ತಿದ್ರೆ
ಕಟ್ರಿ, ಇಲ್ಲಂತಂದ್ರೆ ಬಿಡ್ರಿ, ಕಟ್ಟಿದ್ರೆ
ಹೋರಾಡ್ಬೇಕಂತೇಳಿ ಬರ್ದಿರ್ತಾರೆ.
ಅದ್ರ ಜೊತೆಗೆ ಶತ್ರುಘ್ನ ಬಂದಿರ್ತಾನೆ.
ಅದೇ ಕುದುರೆ ಏನಪ್ಪ ಅಂತಂದರೆ ಮಹರ್ಷಿ ವಾಲ್ಮೀಕಿ ಆಶ್ರಮಕ್ಕೆ ಬರ್ತೈತಿ. ಅಲ್ಲಿ ಹೂದೂಟ ಇರ್ತೈತಿ, ಹೂವಿನ ತೋಟ ಇರ್ತೈತಿ. ಆ ಹೂವಿನ ತೋಟದಲ್ಲಿ ಮಕ್ಕಳು ಆಡ್ತಾ
ಇರ್ತಾರೆ. ಅದನ್ನ ನೋಡಿದಂಥ ಕುದುರೆಯನ್ನು ನೋಡಿ
ಏ ಹೂವು ತೋಟ ಐತಿ, ತೋಟದಾಗ ಕುದುರೆ ಬಂದೈತಿ, ಯಾವುದೋ ಕುದುರೆ ಬಂದೈತಿ, ತೋಟ ಎಲ್ಲ ಹಾಳು ಮಾಡಕತ್ತೈತೆ ಅಂತೇಳಿ ಲವ ಓಡಿ ಬರ್ತಾನೆ. ಓಡಿ ಬಂದು ಏನು ಮಾಡ್ತಾನೆ, ಆ ಕುದುರೆಯನ್ನು ಹಿಡ್ಕೋತಾನೆ. ಕುದುರೆ ಮೇಲೆ ಹಣೆ ಮೇಲೆ ಏನಪ್ಪ ಅಂದರೆ ಪೂಜಿಸಲ್ಪಟ್ಟಂಥ ಸುಂದರವಾಗಿರ್ತಕ್ಕಂಥ ತಿಲಕ ಕುದುರೆಯನ್ನು ಕಂಡು ಸಂತೋಷವಾಗ್ತೈತಿ. ಆದರೆ
ಇವನಿಗೆ ಸಂತೋಷವಾದರೂ
ಏನಪ್ಪ ಅಂತಂದರೆ ಗುರುಗಳ ಆಜ್ಞೆಯಂತೆ ಹೂ ತೋಟವನ್ನು ನಾಶವಾದರೆ ಗುರುಗಳು ಬಂದು ಕೋಪಿಸಿಕೊಂಡವ್ರು ಅಂತೇಳಿ ತಿಳ್ಕೊಂಡು ಆ ಕುದುರೆಯನ್ನು ಕಟ್ಟಾಕ ಮುಂದಾಗ್ತಾನೆ. ಮುಂದಾದಂಥ ಸಂದರ್ಭದಲ್ಲಿ ಹಣೆಯಲ್ಲಿ ಬರೆದಿರ್ತಕ್ಕಂಥ ಯಜ್ಞಾಶವನ್ನು ಓದ್ತಾನೆ.
ಯಜ್ಞಾಶದಲ್ಲಿ ಏನು ಬರ್ದಿರ್ತೈತಪ್ಪ ಅಂತ,
ಈ ಕುದುರೆ ಶ್ರೀ ಕೌಶಲ್ಯನ ಮಗ ರಾಮನಾಗಿರ್ತಕ್ಕಂಥ ಶ್ರೀರಾಮಚಂದ್ರನೇ ಭೂಮಿ ಮೇಲೆ ಒಬ್ಬನೇ ವೀರ, ಇವನನ್ನು ಯಾರೂ ಗೆಲ್ಲಕ್ಕಾಗಲ್ಲ ಅಂತೇಳಿ ಅದರ ಮೇಲೆ ಬರ್ದಿರ್ತೈತಿ. ಸಮರ್ಥರು ಯಾರಾದರೂ ಇದ್ದರೆ ಈ ಕುದುರೆಯನ್ನು ತಡೀರಿ ಅಂತೇಳಿ ದಮ್ಮಿದ್ದರೆ ನಿಂದ್ರಿಸಿ ಅಂದಿರ್ತಾರೆ. ಅದನ್ನು ನೋಡಿದ ಲವನ ಸಿಟ್ಟಿಗೆದ್ದು ಸಿಟ್ಟಿಗೆ ಬಂದು ಎಂಥ ಗರ್ವ ಇರಬೇಕು, ಎಷ್ಟು ಸೊಕ್ಕಿರಬೇಕು ರಾಮನಿಗೆ, ಅಂಥ ಸೊಕ್ಕಿನ ಮಗ ಇರಬೇಕು. ನಾನು ಈ ಕುದುರೆಯನ್ನು ಕಟ್ಲಿಕ್ಕಂದ್ರೆ ನನ್ನ ತಾಯಿ ಬಂಜೆ ಎಂದೇ ತಿಳಿಯಿರಿ, ಬಂಜೆ ನನ್ನ ಮಕ್ಕಳು ನಡೆದಿಲ್ಲ ಅಂತ ತಿಳ್ಕೊರಿ ನನ್ನ ತಾಯಿ ಸೀತೆ ಅಂತೇಳಿ ನನ್ನ ತೋಳುಗಳಲ್ಲಿರ್ತಕ್ಕಂಥ ಬಳಗಳು ಇದ್ದರೆ ಏನು ಪ್ರಯೋಜನ, ನಾನು ಈ ಕುದುರೆಯನ್ನು ಕಟ್ಲಿಕ್ಕೆ ಅಂತೇಳಿ ಪ್ರತಿಜ್ಞೆ
ಮಾಡ್ತಾನೆ. ಆ ಪ್ರತಿಜ್ಞೆ ಮಾಡಿ ಲವ
ಉದ್ದರಿ ಅಂತಾರೆ. ಉದ್ದರಿ ಅಂದರೆ ತನ್ನ ಹೆಗಲ ಮೇಲೆ ಹಾಕೊಂಡಿರ್ತಕ್ಕಂಥ ಶಾಲನ್ನು ಹಿಡಿದುಕೊಂಡು ಅದರ ಉದ್ದರಿಯ ಮೂಲಕ ಅದನ್ನು ಏನಪ್ಪ ಅಂದರೆ ಕುದುರೆಯನ್ನು ಕೊರಳಿಗೆ ಹಾಕಿ ಬಿಗಿಯಾಗಿ ಬಾಳೆ ಗಿಡಕ್ಕೆ ಕಟ್ಟಿಬಿಡ್ತಾನೆ. ಕಟ್ಟಿದಾಗ ಏನಾಗ್ತೈತಿ, ಕುದುರೆ ಬಿಟ್ಟು ಬಿಡಸಾಕ ಬರಲಿ ಅಂತ ಹೇಳ್ತಾರೆ. ಅಲ್ಲಿರ್ತಕ್ಕಂಥ ಹುಡುಗರು,
ಏ ನಾವಲ್ಲ ನೀವಲ್ಲ,
ಯಾಕೆ ಬೇಕು ಸುಮ್ಮನೆ ಸುಮ್ಮನೆ ಯಾಕೆ ಬೇಕು, ಇದು ಏನಪ್ಪ ಅಂದರೆ ಶ್ರೀರಾಮರ ಕುದುರೆ ಆಗೈತಿ, ಅದಕ್ಕೋಸ್ಕರ ನಾನು ಕಟ್ಟಲ್ಲ ನೀನು ಕಟ್ಟಲ್ಲ ಅಂತಾರೆ. ಅವಾಗ ಏನಂತಾರೆ, ನೀವು ಬ್ರಾಹ್ಮಣರ ಮಕ್ಕಳು ಎದುರಿ ಓಡಿ ಹೋಗಿ ನಾನು ನಾನು ಕಟ್ಟೇ ಕಟ್ತೀನಿ ನಾನು ಅಂತೇಳಿ ಈ ಕಟ್ತಾನೆ. ಕಟ್ಟಿದಂಥ ಸಂದರ್ಭದಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ, ಅಲ್ಲಿರ್ತಕ್ಕಂಥ ಮಕ್ಕಳು ಓಡಿ ಹೋಗ್ತಾರೆ. ಇವನು ಏನು ಮಾಡ್ತಾನೆ, ಅದನ್ನು ಕಟ್ಟಿ ಹೇಳ್ತಾನೆ, ನಾನು ಜಾನಕಿಯ ಪುತ್ರ ಆಗಿದ್ದೂ ವ್ಯರ್ಥವಾಗ್ತೈತಿ, ನನ್ನ ಶೌರ್ಯವನ್ನು ನನ್ನ ಬಿಲ್ಲಿನಿಂದ ನೋಡಲಿ, ತಿಡಿ ಝಂಕಾರ ಮುರುಡಿಸುತ್ತೇನೆ, ಆ ರಾಮನ ಶೌರ್ಯವನ್ನು ಅಡಗಿಸುತ್ತೇನೆ ಅಂತೇಳಿ ಹೇಳೋದ್ರ ಮೂಲಕ ಈ ಪದ್ಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾರೆ. ಆದರೆ ಮುಂದೆ ಏನಪ್ಪ ಅಂತ ಸ್ವಲ್ಪ ತಿಳ್ಕೊಳ್ಳಿ ಅಂತಂದರೆ, ಮುಂದೆ ರಾಮ ಮತ್ತು ಶತ್ರುಘ್ನ ಅವರು ಯುದ್ಧಕ್ಕೆ ಬರ್ತಾರೆ. ಯುದ್ಧಕ್ಕೆ ಬಂದಂಥ ಸಂದರ್ಭದಲ್ಲಿ ವೀರಲವ ಏನು ಮಾಡ್ತಾನೆ, ಅವರ ಮೇಲೆ ಲವಕುಶರು ದಾಳಿ ಮಾಡ್ತಾರೆ. ಲವಕುಶರು ದಾಳಿ ಮಾಡಿ ಈ ರಾಮನ ತಮ್ಮ ಶತ್ರುಘ್ನ, ಲಕ್ಷ್ಮಣ ಎಲ್ಲರನ್ನು ಸಾಯಿಸ್ತಾ ಹೋಗ್ತಾರೆ. ಕೊನೆಗೆ ರಾಮ ಬರ್ತಾನೆ. ರಾಮನ ಮೇಲೇನು ಕೂಡ ಬಾಣದ ಪ್ರಯೋಗವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಸೀತೆ ಏನು ಮಾಡ್ತಾಳೆ, ಹೋಗಿ ತಡಿತಾಳೆ. ತಡೆದಂಥ ಸಂದರ್ಭದಲ್ಲಿ ಅವನೇ ನಿನ್ನ ತಂದೆ ಅಂತ ಹೇಳಿದಾಗ ಇವನು ಅವಾಗ ಹೋಗ್ಲಿ ಬಿಡು ಅಂತೇಳಿ ತಾಯಿ ಮಾತು ಕೇಳಿ ತಂದೆಯನ್ನು ಒಪ್ಪಿಕೊಂಡು ಲವಕುಶರು ಏನು ಮಾಡ್ತಾರೆ, ತಂದೆಯನ್ನು ಒಪ್ಪಿಕೊಂಡು ಅಲ್ಲಿ ಯಜ್ಞಾಶವನ್ನು ಬಿಟ್ಟು ಕಳಿಸುತ್ತಾರೆ. ಆ ತಂದೆ ತುಂಬ ಖುಷಿ ಪಡ್ತಾನೆ, ನನ್ನ ಮಕ್ಕಳೆಲ್ಲ ಅದಕ್ಕೋಸ್ಕರ ನನ್ನ ತಡಿತಾರೆ ಅಂತೇಳಿ ಖುಷಿ ಪಡ್ತಾರೆ. ಇದು ಏನಪ್ಪ ಅಂತಂದರೆ ವೀರ ಲವನಿಗಿರ್ತಕ್ಕಂಥ ಸಾಮರ್ಥ್ಯದ ಬಗ್ಗೆ ಲಕ್ಷ್ಮೇಶ್ ಅವರು ಸುಂದರವಾಗಿ ನಾಲ್ಕು ಸಾಲುಗಳಲ್ಲಿ ಅತ್ಯಂತ ಸರಳವಾಗಿ ವರ್ಣಿಸಿದ್ದಾರೆ.